ಬೊಗಸೆಯಲ್ಲಿ ಸೋರಿ ಹೋಗುವ ನೀರಿನಂತೆ ನಮ್ಮ ಜೀವನ. Life is too short ಅನ್ನೋದನ್ನು ಕೇಳಿದ್ದೇವೆ. ಹಾಗಾದರೆ ಬದುಕು ಎಷ್ಟು ಚಿಕ್ಕದು? ಸರಿಯಾಗಿ ಬದುಕಿದರೆ ಮನುಷ್ಯನ ಜೀವಿತಾವಧಿ ಎಂಬತ್ತರಿಂದ ತೊಂಬತ್ತು ವರ್ಷ. ಎಂಬತ್ತು ವರ್ಷ ಅನ್ನೋದು ದೊಡ್ಡದು ತಾನೇ ಅನಿಸುತ್ತದೆ. ಹಾಗೆಯೇ ಅನ್ ಅನ್ನಿಸುವುದರಿಂದಲೇ ಅಯ್ಯೋ ನಾಳೆ ಮಾಡಿದರಾಯ್ತು, ಇವತ್ತೇ ಏನಿದೆ ಅರ್ಜೆಂಟು ಎಂಬ ಯೋಚನೆ ಬರುವುದು. ನಮ್ಮ ಬದುಕು ಎಷ್ಟು ಬೇಗ ಮುಗಿದು ಹೋಗುತ್ತದೆ ಎಂದು ಗೊತ್ತಾಗಬೇಕಾದರೆ ಗಡಿಯಾರದ ಮುಳ್ಳುಗಳನ್ನೊಮ್ಮೆ ಗಮನಿಸಬೇಕು. ಟಿಕ್ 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 ಸೆಕೆಂಡುಗಳು ಮುಳ್ಳುಗಳು ಮಿಂಚಿನ ವೇಗದಲ್ಲಿ ಮುಂದೆ ಹೋಗುತ್ತಿರುತ್ತವೆ. ನೆನಪಿರಲಿ, ಹಾಗೆ ಮುಂದೆ ಹೋಗಿದ್ದು ಮತ್ತೆಂದಿಗೂ ಹಿಂದೆ ಬರುವುದಿಲ್ಲ. ಅಬ್ಬಾ, ನೆನಪಿಸಿಕೊಂಡರೆ ಭಯವಾಗುತ್ತದಲ್ಲವೇ? ಹಾಗೆ ಮಿಂಚಿನಂತೆ ವ್ಯರ್ಥವಾಗುತ್ತಿರುವುದು ಕೇವಲ ಸೆಕೆಂಡ್ಗಳಲ್ಲ, ಅವು ನಮ್ಮ ಬದುಕಿನ ಅಮೂಲ್ಯ ಕ್ಷಣಗಳು. ಹಾಗೆ ಮುಂದೂಡಿದ ಮುಂದೂಡಿದ ಒಂದು ಸೆಕೆಂಡನ್ನು ರಿಪ್ಲೈ ಮಾಡಲು, ರಿವೈಂಡ್ ಮಾಡಲು ಸಾಧ್ಯವಿಲ್ಲ. ಬೊಗಸೆಯಲ್ಲಿ ಸೋರಿ ಹೋಗುವ ನೀರಿನ ಹನಿಗಳಂತೆ ನಮ್ಮ ಜೀವನ ನಮಗೇ ಗೊತ್ತಿಲ್ಲದೆ ವ್ಯರ್ಥವಾಗುತ್ತಿದೆ. ಈ ಭೂಮಿಯಲ್ಲಿ ಯಾವುದೂ ಶಾಶ್ವತವಲ್ಲ. ಎಲ್ಲವೂ ಒಂದು ದಿನ ನಶಿಸಿ ಹೋಗುತ್ತದೆ. ಅದರಲ್ಲಿ ಉಳಿಯುವುದೊಂದೇ ಜೀವಾತ್ಮ. ಅದನ್ನು ಸದಾ ಸಂತೋಷವಾಗಿಡುವ ಏಕೈಕ ಅಸ್ತ್ರವೆಂದರೆ ಅದೇ ಆಧ್ಯಾತ್ಮ. ಸಂಸಾರದ ಈ ಸಾಗರದಲ್ಲಿ ತಾಪತ್ರಯಗಳು, ವೇದನೆ, ನೋವು, ಜಿಗುಪ್ಸೆ, ಹತಾಶೆ, ಸಂತೋಷ ಇವೆಲ್ಲ ತಪ್ಪಿದ್ದಲ್ಲ. ಎಲ್ಲವೂ ನಮ್ಮನ್ನು ತಿಂದು ಹಾಕುವುದು, ಸದಾ ನಮ್ಮ ಮನಸ್ಸನ್ನು ಮತ್ತು ಆತ್ಮಗಳಿಗೆ ಚಿಂತನೆಗೆ ಹಚ್ಚುವುದು, ನಿಂತಲ್ಲಿ ನಿಲ್ಲದೆ ಕೂತಲ್ಲಿ ಕೂಡದೆ ಹೋಗುವುದು, ಅತ್ತಿಂದ ಇತ್ತ ಮಂಗದಂತೆ ಜಿಗಿದಾಡುವುದು, ನಾವು ವಿನಾಕಾರಣ ಕೋಪಗೊಳ್ಳುವುದು, ಮತ್ತೊಬ್ಬರ ಮೇಲೆ ಹರಿಹಾಯುವುದು, ಸುಮ್ಮನೆ ಜಗಳ ಮಾಡುವುದು, ಹೀಗೆ ಅನೇಕ ರೀತಿಯ ವಿಚಿತ್ರ ರೋಗಗಳಿಗೆ ತುತ್ತಾಗುತ್ತೇವೆ. ಈಗ ಸದ್ಯದಲ್ಲಂತೂ ವಿಚಿತ್ರ ರೋಗಗಳು ಬರುತ್ತಿದ್ದು ಅದರ ನೆಲೆಯು ಯಾರಿಗೂ ತಿಳಿಯದಾಗಿದೆ. ಒಂದೊಂದು ಸಲ ವೈದ್ಯರು ಕೂಡ ಕೈಚೆಲ್ಲಿ ಕುಳಿತುಕೊಳ್ಳುವ ಮಟ್ಟಕ್ಕೆ ಈ ಕಲಿಯುಗದ ಪರಿ ಬಂದು ನಿಂತಿದೆ. ಸುಪ್ತ ಮನಸ್ಸು ನಿರಂತರ ಹೊರಜಗತ್ತಿಗೆ ತನ್ನದೇ ಛಾಪನ್ನು ಮೂಡಿಸಿ ಒಂದು ಒಂದು ಸಲ ಮನಸ್ಸು ತಳಮಳದಲ್ಲಿ ಸಿಲುಕಿ ಇವತ್ತೇ ಸತ್ತರೂ ಬೇಜಾರಿಲ್ಲ ಎನ್ನುವವನು ಸಾವು ಸಮೀಪಿಸುವ ಸೂಚನೆ ಸಿಕ್ಕಾಗ ಇನ್ನೂ ಕಾಲಾಕ ಕಾಲಾವಕಾಶ ಕೇಳುವಂತೆ ಮಾಡುತ್ತದೆ. ಇನ್ನು ಸಾಧನೆಯು ಪರಿಪೂರ್ಣತೆಯ ವ್ಯಾಖ್ಯಾನ ಹೇಗೂ ಗೊತ್ತಿಲ್ಲ. ಅವತ್ತು ಅವತ್ತು ಈ ಹಂತಕ್ಕೆ ಬರಬೇಕೆಂದು ಹಪಹಪಿಸಿದವನಿಗೆ ಆ ಸ್ಥಾನಕ್ಕೆ ಬಂದು ಇದು ಇಷ್ಟೇನಾ ಎನಿಸುವ ಭಾವ ಕಾಡದೇ ಇರಲಾರದು. ಪ್ರಸ್ತುತ ಪೀಳಿಗೆಯಲ್ಲಿನ ಮನಸ್ಸಿಗೆ ಒಟ್ಟಾರೆಯಾಗಿ ಯಾರೂ ಆತ್ಮತೃಪ್ತಿ ದೊರಕಿಸಲಾಗುತ್ತಿಲ್ಲ. ಯುವ ಪೀಳಿಗೆಯಲ್ಲಿ ಸಮಾಜದ ಉನ್ನತಿಗೆ ದುಡಿಯುತ್ತಿದ್ದೇನೆ ಎನ್ನಲು ಧೈರ್ಯವಿಲ್ಲ. ಊರು ಉಪಕಾರ ಅರಿಯದು, ಹಿಂದಿನ ಸರಳತೆಯ ತಿಳಿಯದು. ನಿರ್ಲಿಪ್ತ ಬದುಕಿನ ದಾರಿ ಬೇಕೆಂದು ಬಯಸಿ ವಿಲಾಸಿ ಸಮಾಜದಲ್ಲಿರುತ್ತೇನೆಂದು ಹಠ ಮಾಡುವ ಬುದ್ಧಿಯು ಇಂದು ಏನು ಹೇಳಿದರೂ ಕೇಳದಂತಹ ಸ್ಥಿತಿಗೆ ತಲುಪಿದೆ. ಯಾವುದನ್ನು ಬಿಡಲು ತಯಾರಿಲ್ಲದ, ಯಾವುದನ್ನು ಶಾಶ್ವತವಾಗಿ ಇರಿಸಿಕೊಳ್ಳುವ ಶಕ್ತಿಯಿಲ್ಲದ ಬುದ್ಧಿ ಅಶಕ್ತವಾಗಿರುವುದು ಆಧ್ಯಾತ್ಮದ ಕೊರತೆಯಿಂದಲೇ ಎಂಬುದು ಸಂದೇಹವಿಲ್ಲ. ಅದಕ್ಕಾಗಿ ಯಾವತ್ತೋ ಕಳೆದು ಹೋದ ಇನ್ನೊಂದು ಸಿಗದ ವ್ಯಕ್ತಿ ಅಥವಾ ವಸ್ತುಗಳಿಗೆ ಜೋತು ಬೀಳದಂತೆ ಮನಸ್ಸನ್ನು ಕಾಪಿಡುವುದು ಬಹು ಮುಖ್ಯ. ಅದಕ್ಕಾಗಿ ಪ್ರತಿ ಕ್ಷಣವೂ ಜೀವನವನ್ನು ಸರಳವಾಗಿ ಅನುಭವಿಸಬೇಕು. ಪ್ರಕೃತಿಯು ನಮ್ಮದೆಂಬ ಜೀವ ಸ್ವರೂಪದ ಆತ್ಮೀಯತೆಯನ್ನು ಆಸ್ವಾದಿಸುವಂತಾದರೆ ಮನಸ್ಸು ಉಸಿರಾಡುತ್ತಿರುವ ದೇಹಕ್ಕೆ ಜೀವ ನೀಡಿರುವುದು ಭೂಮಿ. ಗಾಳಿ, ಬೆಳಕು, ನೀರು ಅಷ್ಟೇ ಅಲ್ಲ, ಇಲ್ಲಿರುವ ಪ್ರತಿ ಜೀವಿ ಚರಾಚರಗಳು ಇವೆಲ್ಲದರ ಅವ್ಯಕ್ತ ಋಣವಿದೆ. ಅದಕ್ಕೆ ವಿಧೇಯನಾಗಿ ಮುಕ್ತ ಜೀವನ ನಡೆದು ಯಾವುದೂ ಶಾಶ್ವತವಲ್ಲ, ಇರುವುದೆಲ್ಲವೂ ಎಲ್ಲರಿಗೂ ಸೇರಿದ್ದು, ನೀನು ಎಲ್ಲರಿಗಾಗಿ, ಎಲ್ಲರೂ ನಿನಗಾಗಿ ಇದ್ದಾರೆ, ಸರ್ವರಿಗೂ ಗೌರವದಿಂದ ಪಾರದರ್ಶಕವಾಗಿ ಬದುಕು ಎನ್ನುತ್ತೆ ಮನಸ್ಸು. ಮನಸ್ಸನ್ನು ಚಿಂತೆಗೀಡು ಮಾಡುವ ವಿಷಯವು ಸಾವು. ಹುಟ್ಟು ಎನ್ನುವುದು ಪ್ರಜ್ಞೆ ಇಲ್ಲದಿದ್ದಾಗಲೇ ಬಂದಿದೆ. ಯಾರನ್ನೂ ಯಾರೂ ಕೇಳದೆ ಹುಟ್ಟು ಹುಟ್ಟಿರುತ್ತೆ. ಹುಟ್ಟು ಒಂದು ಒಪ್ಪಂದವಾಗಿ ಬಿಡುತ್ತೆ. ಹುಟ್ಟಿನ ಜೊತೆ ಸಾವನ್ನು ಒಪ್ಪಿದರೆ ಬಂದು ಹೋಗುವ ಹುಟ್ಟು ಸಾವಿಗೆ ನಿಜವಾದ ಅರ್ಥ ಸಿಗುತ್ತೆ. ಸಾವಿನ ಭಯ ದೂರವಾಗಿಸುವುದು ಆತ್ಮಜ್ಞಾನ. ಎಲ್ಲಿ ನೋಡಿದರೂ ಮೋಸ, ವಂಚನೆ, ನಿಂದನೆ ತಾಂಡವಾಡುತ್ತಿದೆ. ಯಾರ ಬಾಯಲ್ಲಿಯೂ ಒಂದು ಒಳ್ಳೆಯ ಮಾತು ಕೇಳಲು ಆಗುತ್ತಿಲ್ಲ. ಎಲ್ಲಿ ನೋಡಿದರೂ ಅಜ್ಞಾನದ ಕತ್ತಲು ಆವರಿಸಿದೆ. ಎಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ವಿರೋಧಿಗಳಾಗಿ ಕಾಣಿಸುತ್ತಿದ್ದಾರೆ. ಇವೆಲ್ಲ ಹೋಗಲಾಡಿಸಲು ನಮಗೆ ಆ ಆಧ್ಯಾತ್ಮದ ಅವಶ್ಯಕತೆ ಇದೆ. ಈ ಆಧ್ಯಾತ್ಮದಲ್ಲಿ ಕಪಟ ಮೋಸವಿಲ್ಲದ ವಿಶ್ರಾಂತಿಯ ನೆಮ್ಮದಿಯ ತಾಣ ಇದಾಗಿದೆ. ಇದರಲ್ಲಿ ಶಾಂತಿ ಇದೆ, ಮನಸ್ಸು ಆತ್ಮಗಳ ನಿಗ್ರಹವಿದೆ. ಈ ಆಧ್ಯಾತ್ಮವು ಯಾವುದು ನಶ್ವರ, ಯಾವುದು ಶಾಶ್ವತ, ಯಾವುದು ಉತ್ತಮ, ಯಾವುದು ಮಧ್ಯಮ, ಯಾವುದು ಅಧಮ ಎಂಬ ಕಲ್ಪನೆ ನೀಡುತ್ತದೆ. ನಿರಾಳವಾಗಿ ಆತ್ಮತೃಪ್ತಿಯಿಂದ ಸರಳ ಜೀವನವನ್ನು ನಡೆಸಲು ಆಧ್ಯಾತ್ಮಿಕ ಚಿಂತನ ಮಂಥನದ ಅವಶ್ಯಕತೆ ಇದೆ. ಒಮ್ಮೆ ಈ ಮನಸ್ಸಿನ ಗೊಡ್ಡು ಚಿಂತನೆಗಳನ್ನು ಮರೆತು ಈ ಆಧ್ಯಾತ್ಮದ ಅರಿವು ಹಿಡಿದು ಅದರತ್ತ ಸಾಗಿ ನೋಡಿದರೆ ಅದರಲ್ಲಿಯ ನೆಮ್ಮದಿ ಮತ್ತಾವುದರಲ್ಲಿಯೂ ಇಲ್ಲ. ಸಕಲ ರೋಗಗಳಿಗೆ ಈ ಆಧ್ಯಾತ್ಮಿಕ ಚಿಂತನೆಯೇ ಔಷಧವಾಗಿದೆ. ಇದನ್ನು ಅನುಸರಿಸುವುದು ಕಷ್ಟವೇ ಸತ್ಯ, ಆದರೆ ಅದರ ಅನುಭವ ಮಾತ್ರ ಅನನ್ಯವಾಗಿದೆ. ಇದು ಕಂಗೆಟ್ಟು ಕಂಗಾಲಾಗಿ ನಿಂತವರ ಬದುಕು ಹಸನಾಗಿಸುತ್ತದೆ.
ಈ ಆಧ್ಯಾತ್ಮವು ಜೀವನದಲ್ಲಿ ಅಭಿರುಚಿ ಕಳೆದುಕೊಂಡವರ, ಬೇಸರ ಮಾಡಿಕೊಂಡವರ ಬದುಕನ್ನು ಬಂಗಾರವಾಗಿಸುತ್ತದೆ. ಚಿಕ್ಕ ಉದಾಹರಣೆ ಕೊಡುವುದಾದರೆ, ಇಂದು ಆಧ್ಯಾತ್ಮ ಲೋಕದಲ್ಲಿ ವಿಹರಿಸುತ್ತಿರುವ ಎಷ್ಟೋ ಚೇತನಗಳು ಇಂದು ನಮ್ಮ ಮುಂದೆ ತಮ್ಮ ಇಳಿ ವಯಸ್ಸಿನಲ್ಲಿಯೂ ಯುವಚೇತನರಾಗಿ ಪರಿಣ ಪರಿಣಮಿಸುತ್ತಿದ್ದಾರೆ. ಅಂತಹವರ ಬದುಕು ಇಂದಿನ ಯುವ ಪೀಳಿಗೆಗೆ ತುಂಬ ಮಾದರಿಯಾಗಿದೆ. ಅವರ ಜೀವನ ಶೈಲಿಯು ಎಲ್ಲರೂ ಅನುಸರಿಸುವಂತಿದೆ. ಎಲ್ಲರೂ ನನ್ನವರು, ನಾನು ಎಲ್ಲರಿಗಾಗಿ ಎಂಬ ಭಾವನೆ, ಈ ದೇಶ ನನಗಾಗಿ ಏನು ಮಾಡಿದೆ ಎನ್ನುವುದಕ್ಕಿಂತ ದೇಶಕ್ಕಾಗಿ ನಾನೇನು ಮಾಡಿದೆನೆಂದು ಎಂಬ ಚಿಂತನೆ ಮೂಡಿಸುವುದು ಈ ಆಧ್ಯಾತ್ಮ. ಇದರ ರುಚಿಯು ಊಟವ ಬಡಿ ಮಾಡಿದವನೇ ಬಲ್ಲನು ಊಟದ ರುಚಿಯ ಹಾಗೆ ಈ ಆಧ್ಯಾತ್ಮ ಈ ಅವಸರ ಹಾಗೂ ಆಡಂಬರದ ಬದುಕಿಗೆ ಅವಶ್ಯಕ. ಕಾಲವೆಂಬುದು ನಮ್ಮ ಕಾಲಬುಡದಲ್ಲಿ ಬಿದ್ದಿರುವುದಿಲ್ಲ, ನಮ್ಮನ್ನು ಹಿಂದಿಕ್ಕಿ ಓಡುತ್ತಿರುತ್ತವೆ. ಹಾಗಾಗಿ ಪ್ರತಿ ಕ್ಷಣವನ್ನು ಜೀವಿಸಿ ಬಿಡಬೇಕು. ಒಳ್ಳೆಯ ಯಾವ ಕೆಲಸವನ್ನು ನಾಳೆಗೆ ಮುಂದೂಡಬೇಡಿ. ಯಾರಿಗೂ ಯಾರಿಗೆ ಗೊತ್ತು ನಾಳೆ ಇದೆಯೋ ಇಲ್ಲವೋ ಎಂದು. ನಮ್ಮವರನ್ನು ಪ್ರೀತಿಸಲೇ ಸಮಯ ಇಲ್ಲ ಎಂದ ಮೇಲೆ ದ್ವೇಷ, ಜಿದ್ದು, ಅಸೂಯೆ, ಹೊಟ್ಟೆಕಿಚ್ಚು ಪಟ್ಟುಕೊಳ್ಳಲು ಟೈಮೆಲ್ಲಿದೆ? ನಿಮಗಾಗಿ ನಿಮ್ಮವರಿಗಾಗಿ ಚೆಂದವಾಗಿ ಬದುಕಿಬಿಡಿ. ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯಿರಿ. ದಾರಿಯಲ್ಲಿ ಎದುರಿಗೆ ಬಂದವರಿಗೊಂದು ಹೂನಗು ಕೊಡಿ. ಯಾವುದೋ ಹಳೆಯ ದ್ವೇಷದ ನೆನ ನೆಪದಲ್ಲಿ ನೆನಪಲ್ಲಿ ಬದುಕನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ಯಾಕೆ ಗೊತ್ತಾ? ಬದುಕೆಂಬುದು ಬೊಗಸೆಯಲ್ಲಿ ಹಿಡಿದ ನೀರು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.